ಹೊಳಲ್ಕೆರೆ ಪಟ್ಟಣದಲ್ಲಿಂದು ನಮೋ ಭಾರತ ಉಪನ್ಯಾಸ ಕಾರ್ಯಕ್ರಮಕ್ಕೆ ಚಕ್ರವರ್ತಿ ಸೂಲಿಬೆಲೆ ಚಾಲನೆ ನೀಡಿದ್ದಾರೆ. ಹೊಳಲ್ಕೆರೆ ಪಟ್ಟಣದ ಸಂವಿಧಾನ ಸೌಧದಲ್ಲಿ ಜ್ಞಾಪವ ಫೌಂಡೇಶನ್ ಹಾಗೂ ಯುವ ಬ್ರಿಗೇಡ್ನ ಸಹಯೋಗದಲ್ಲಿ ಪಟ್ಟಣದ ಸಂವಿಧಾನ ಸೌಧದಲ್ಲಿ ಸಂಜೆ ಐದು ಗಂಟೆಗೆ ನಮೋ ಭಾರತ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಮೋ ಬ್ರಿಗೇಡ್ನ ಸಂಸ್ಥಾಪಕರಾದ ಚಕ್ರವರ್ತಿ ಸೂಲಿಬೆಲೆ ಅವರು ಆಗಮಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ್ದು, ನರೇಂದ್ರ ಮೋದಿ ಅವರು ಲಕ್ಷದ್ವೀಪಕ್ಕೆ ಹೋಗಿದ್ದರು. ಈ ಬಗ್ಗೆ ಫೋಟೋಗಳನ್ನು ಪ್ರಧಾನಿಗಳು ತಮ್ಮ ಟ್ವಿಟ್ಟರ್ನಲ್ಲಿ ಹಂಚಿಕೊಂಡಿದ್ದರು. ಇನ್ನು ಇದಕ್ಕೆ ಹಲವರು ಕೆಟ್ಟದಾಗಿ ಪದಗಳಿಂದ ಪ್ರತಿಕ್ರಿಯೆ ನೀಡಿದ್ದರು. ಇನ್ನು ನಮ್ಮ ದೇಶದ ಅನೇಕರು ಬೀಚ್ ನೋಡಲು ದೂರದ ಮಾಲ್ಡೀವ್ಸ್ಗೆ ಹೋಗುತ್ತಿದ್ದು ಇದನ್ನು ತಪ್ಪಿಸಿ ನಮ್ಮದೇ ದೇಶವನ್ನು ಉದ್ಧರಿಸಲು ನರೇಂದ್ರ ಮೋದಿಯವರು ಲಕ್ಷದ್ವೀಪಕ್ಕೆ ಹೋಗಿ ಅದರ ಫೋಟೋಗಳನ್ನು ಹಂಚಿಕೊಂಡು ದೂರದ ಮಾಲ್ಡೀವ್ಸ್ಗೆ ಹೋಗುವ ಬದಲು ಲಕ್ಷದ್ವೀಪಕ್ಕೆ ಹೋಗುವಂತೆ ಕರೆ ನೀಡಿದರು. ಇದರಿಂದ ಅದೆಷ್ಟೋ ಪ್ರವಾಸಿಗರು ಮಾಲ್ಡೀವ್ಸ್ ಟಿಕೆಟ್ ರದ್ದುಗೊಳಿಸಿ ಲಕ್ಷದ್ವೀಪಕ್ಕೆ ಬರಲು ಉತ್ಸುಕರಾಗಿದ್ದರು. ಇದು ಅಭಿವೃದ್ಧಿಯಾಗಿದೆ ಎಂದು ಚಕ್ರವರ್ತಿ ಸೂಲಿಬೆಲೆ ಅವರು ತಿಳಿಸಿದ್ದಾರೆ. ಇನ್ನು ಮಾಲ್ಡೀವ್ಸ್ನಲ್ಲಿ ಭಾರತದ ಹಿಡಿತ ಇದ್ದು ಚೀನಾ ಕುತಂತ್ರದಿಂದ ನಮ್ಮ ಮೇಲೆ ಮಾಲ್ಡೀವ್ಸ್ ಅನ್ನು ಎತ್ತಿಕಟ್ಟಿತ್ತು. ಆದರೂ ಕೂಡ ಮಾಲ್ಡೀವ್ಸ್ಗೆ ಹೆಚ್ಚು ಹೋಗುತ್ತಿದ್ದು ಭಾರತದ ಪ್ರವಾಸಿಗರು. ಇನ್ನು ಇದನ್ನು ತಪ್ಪಿಸಲು ಪ್ರಧಾನಿ ಮೋದಿಯವರು ಲಕ್ಷದ್ವೀಪಕ್ಕೆ ಹೋಗಿ ಬಂದಿದ್ದು, ಇದರಿಂದಾಗಿ ಹಲವರು ಮೋದಿಯವರನ್ನ ಕೆಟ್ಟ ಪದಗಳಿಂದ ಮಾತನಾಡಿದ್ದು, ಇದರಿಂದ ಎಚ್ಚೆತ್ತ ನಮ್ಮ ದೇಶದ ಅನೇಕರು ಲಕ್ಷದ್ವೀಪಕ್ಕೆ ಬರುವತ್ತ ಮನಸ್ಸು ಮಾಡಿದ್ದು, ಇದು ನಮ್ಮ ದೇಶದ ಅಭಿವೃದ್ಧಿ ಹಾಗೂ ಮೋದಿಯವರ ತಾಕತ್ತು ಎಂದು ಚಕ್ರವರ್ತಿ ಸೂಲಿಬೆಲೆ ಅವರು ತಿಳಿಸಿದ್ದಾರೆ.
ನರೇಂದ್ರ ಮೋದಿಯವರು ಸಾಯಂಕಾಲ ಲಕ್ಷದ್ವೀಪವನ್ನು ಸೇರಿದ್ರು. ಲಕ್ಷದ್ವೀಪದ ಬೀಚ್ ಮೇಲೆ ಒಂದು ಬೆತ್ತದ ಕುರ್ಚಿ ಹಾಕೊಂಡು ಹಾಯಾಗಿ ಕೂತ್ರು. ಅದರ ಫೋಟೋ ಬಂತು. ಮಾರನೇ ದಿನ ಬೆಳಿಗ್ಗೆ ಅಲ್ಲಿ ಸೂರ್ಯೋದಯವಾಗುವಂತಹ ಹೊತ್ತಲ್ಲಿ ಮತ್ತೆ ಬೆತ್ತದ ಕುರ್ಚಿ ಹಾಕೊಂಡು ಕೂತ್ಕೊಂಡ್ರು. ಒಂದು ಸಣ್ಣ ವಾಕ್ ಮಾಡಿದ್ರು. ವಾಕ್ ಮಾಡಿ ಅಷ್ಟು ವಿಡಿಯೋನ ಮತ್ತು ಫೋಟೋನ ತೆಗೆದು ಅವರು ಟ್ವಿಟರ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರು. ಅಷ್ಟೇ. ತುಂಬಾ ಗಾಂಚಲಿ ಮಾಡ್ತಾ ಇದೆ. ಆ ದೇಶದಲ್ಲಿ ಬೀಚ್ ನೋಡ್ಲಿಕ್ಕೆ ಹೋಗ್ತೀರಾ, ಅದಕ್ಕಿಂತಲೂ ಅದ್ಭುತವಾಗಿರುವಂತಹ ಬೀಚ್ ನಮ್ಮ ಲಕ್ಷದ್ವೀಪದಲ್ಲಿದೆ, ಮಾಲ್ಡೀವ್ಸ್ ಯಾಕೆ ಹೋಗ್ತೀರಾ ಅಂತ ದೇಶಕ್ಕೆ ಹೇಳಲಿಕ್ಕೆ ಶುರು ಮಾಡಿ. ಬಹಳ ಜನಕ್ಕೆ ಮಾಲ್ಡೀವ್ಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ಬೇಕಾದ್ರೆ. ಮಾಲ್ಡೀವ್ಸ್ ಅನ್ನುವಂಥ ಒಂದು ರಾಷ್ಟ್ರ, ಅಲ್ಲಿ ನಮ್ಮ ಪೂರಕವಾಗಿರುವಂತಹ ಸರ್ಕಾರ ಇದೆ. ಇತ್ತೀಚೆಗೆ ಎಲೆಕ್ಷನ್ ನಡೆದಾಗ ಚೀನಾ ಏನ್ ಮಾಡ್ತು, ತನ್ನ ಹಸ್ತಕ್ಷೇಪ ಮಾಡಿ ನಮ್ಮ ವಿರೋಧಿ ಸರ್ಕಾರವನ್ನು ಅಲ್ಲಿ ಕರ್ಕೊಂಡು ಬಂದು ಕೂರಿಸಿತು. ಈ ವಿರೋಧಿ ಸರ್ಕಾರ ಏನ್ ಮಾಡ್ತು ಗೊತ್ತಾ? ಭಾರತವನ್ನ ಕೆಟ್ಟ ಪದಗಳಲ್ಲಿ ಬೈಯೋದು, ಪ್ರಧಾನಮಂತ್ರಿಗಳನ್ನ ಕೆಟ್ಟ ಪದಗಳಲ್ಲಿ ಬೈಯೋದು, ಭಾರತೀಯರ ಅವಶ್ಯಕತೆ ಇಲ್ಲ ಅಂತ ನಮ್ಮನ್ನು ತುಚ್ಛವಾಗಿ ನಿಂದಿಸೋದು. ಆದ್ರೆ ಅದಕ್ಕೆ ಅತ್ಯಂತ ಹೆಚ್ಚು ಜನ ಪ್ರವಾಸಿಗರು ಹೋಗೋದೇ ಭಾರತೀಯರು. ನಮ್ಮ ದುಡ್ಡಿನಲ್ಲಿ ಬದುಕ್ತಾ ಇರುವಂತಹ ರಾಷ್ಟ್ರ ಅದು ನಮ್ಮ ವಿರುದ್ಧ ಹಿಂಗೆ ಮಾತಾಡುತ್ತೆ ಅಂತ ಗೊತ್ತಾದಾಗ ನರೇಂದ್ರ ಮೋದಿ ಇದ್ದಿದ್ದು ಒಂದೇ ಒಂದು ದಾರಿ, ಪ್ರವಾಸಿಗರನ್ನ ಮಾಲ್ಡೀವ್ಸ್ ನಿಂದ ಭಾರತದ ಕಡೆ ವಾಪಸ್ ಶಿಫ್ಟ್ ಮಾಡಬೇಕು. ಹೆಂಗ್ ಶಿಫ್ಟ್ ಮಾಡೋದು? ಲಕ್ಷದ್ವೀಪಕ್ಕೆ ಹೋಗಿ ಫೋಟೋ ತೆಗೆದು ಹಾಕಿದ್ರು. ಇಂಡಿಯಾದಲ್ಲಿ ಸುಂದರವಾಗಿರುವಂತಹ ಪ್ರದೇಶ ಇರುವಾಗ ಮಾಲ್ಡೀವ್ಸ್ ಯಾಕೆ ಹೋಗ್ಬೇಕು? ಅವ್ರು ಕೇಳಲಿಲ್ಲ. ಏನ್ ಹೇಳಬೇಕು ಅರ್ಥ ಆಗೋದು. ಎಷ್ಟು ಸುದ್ದಿ ಆಯ್ತು ಅಂತಂದ್ರೆ, ಮಾಲ್ಡೀವ್ಸ್ನ ಮಂತ್ರಿಯೊಬ್ಬರು ನರೇಂದ್ರ ಮೋದಿ ಅವರನ್ನ ಅತ್ಯಂತ ಕೆಟ್ಟ ಪದಗಳಲ್ಲಿ ನಿಂದಿಸಿ ಟ್ವೀಟ್ ಮಾಡಿದ್ರು. ಎರಡು ದಿನಗಳಿಂದ ನಡೀತಾ ಇರುವಂತಹ ಪ್ರಕ್ರಿಯೆ. ಆ ಟ್ವೀಟ್ ಬಂದ ತಕ್ಷಣ ಭಾರತೀಯರ ಪ್ರತಿರೋಧ ಹೇಗಿತ್ತು ಗೊತ್ತೇ? ಎಂಟು ಸಾವಿರ ಜನ, ನೆನ್ಪಿಟ್ಕೊಳ್ಳಿ, ಎಂಟು ಸಾವಿರ ಜನ ಮಾಲ್ಡೀವ್ಸ್ ನಲ್ಲಿ ಬುಕ್ ಮಾಡಿದ್ದ ಹೋಟೆಲ್ಸ್ ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಎರಡೂವರೆ ಸಾವಿರ ಜನ ನಾವು ಫ್ಲೈಟ್ ಬರ್ತೀವಿ ಅಂತ ಹೇಳಿದ ಫ್ಲೈಟ್ ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಎಂಥ ದೊಡ್ಡ ಬೆಂಕಿ ಹೊತ್ಕೊಂಡ್ಬಿಡ್ತು ಮಾಲ್ಡೀವ್ಸ್ ಅಲ್ಲಿ ಅಂದ್ರೆ, ಯಾವ್ಯಾವ ಮೂರು ಮಂತ್ರಿಗಳು ನರೇಂದ್ರ ಮೋದಿ ಅವರನ್ನು ಬೈದಿದ್ರು, ಇಲ್ಲಿ ಬರಬೇಕಾದ್ರೆ ನಾನು ಓದ್ಕೊಂಡು ಬರ್ತಾ ಇದ್ದೀನಿ ರಿಪೋರ್ಟು, ಆ ಮೂರು ಜನರನ್ನ ಮಂತ್ರಿ ಮಂಡಲದಿಂದ ಕಿತ್ತು ಬಿಸಾಕಲಾಗಿದೆ ಅಂತ ಈಗ ಸುದ್ದಿ ಬಂದಿದೆ ಮಾಲ್ಡೀವ್ಸ್ ನಲ್ಲಿ. ಎಲ್ಲಿದೆ ಮಾಲ್ಡೀವ್ಸ್? ನಮಗಿಂತ ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿರುವಂತ ಈ ಮಾಲ್ಡೀವ್ಸ್ ನಲ್ಲಿ ಈ ದೇಶದ ಪ್ರಭಾವ ಇವತ್ತು ಹಂಗಿದೆಯಲ್ಲ, ಇದು ಎಲ್ಲಿಂದ ಬಂತು ಅಂತಂದ್ರೆ ನರೇಂದ್ರ ಮೋದಿ ಅವರ ಕಾರಣಕ್ಕೆ ಬಂತು ಅಂತ ನನಗೆ ಬಹಳ ಹೆಮ್ಮೆ ಇದೆ. ಈ ವಿಚಾರವನ್ನು ಹಂಚ್ಕೋಬೇಕಾದ್ರೆ ಹೆಮ್ಮೆ ಅನ್ಸುತ್ತೆ. ಅಷ್ಟಕ್ಕೆ ನಿಂತಿಲ್ಲ ಮಾಲ್ಡೀವ್ಸ್ ಸರ್ಕಾರ. ಯಾರ್ಯಾರು ನರೇಂದ್ರ ಮೋದಿ ಅವರ ವಿರುದ್ಧ, ಭಾರತದ ವಿರುದ್ಧ ಗೌರ್ಮೆಂಟ್ ಅಫಿಷಿಯಲ್ಗಳು ಟ್ವೀಟ್ ಮಾಡಿದ್ದಾರೋ, ಮಾತನಾಡಿದ್ದಾರೋ, ಅವರೆಲ್ಲರನ್ನೂ ಕೂಡ ಕೆಲಸದಿಂದ ಕಿತ್ತು ಬಿಸಾಕ್ತೀವಿ. ಅವ್ರು ಮಾಡಿರೋ ಕಮೆಂಟಿಗೂ ಸರ್ಕಾರಕ್ಕೂ ಯಾವ ಸಂಬಂಧವೂ ಇಲ್ಲ. ದಯವಿಟ್ಟು ಭಾರತ ಸರ್ಕಾರ ನಮ್ಮ ಮೇಲೆ ಕೋಪಿಸಿಕೊಳ್ಳಬಾರದು ಅನ್ನುವ ತರದ ಮಾತನ್ನು ಹೇಳಿದ್ದಾರಲ್ಲ, ಇದು ಭಾರತ ರೀ, ಹೊಸ ಭಾರತ.